ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Vasanthi Ambalpady. ನನ್ನ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಒಂದು ನಾನೇ ಬರೆದಂತಹ ಒಂದು ಕಥೆಯನ್ನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕಥೆಯ ಶೀರ್ಷಿಕೆ ನೀಲಿ ಕಣ್ಣು. ಶ್ರೀಕಾಂತನ ಮಗುವಿಗೆ ಒಂಬತ್ತು ತಿಂಗಳು ತುಂಬಿತ್ತು. ಹಲವಾರು ನೆಪ ಮಾಡಿ ಹೆಂಡತಿಯನ್ನು ಕರೆತರುವುದನ್ನು ಮುಂದೂಡುತ್ತಿದ್ದ. ಆತನ ಮನಸ್ಸಿನಲ್ಲಿ ಸಂಶಯ ಹುತ್ತಗಟ್ಟಿತ್ತು. ಹೆಂಡತಿ ಉಷಾ ಹೆಣ್ಣು ಮಗುವನ್ನು ಹೆತ್ತಿದ್ದಳು. ಮಗುವಿನ ಕಣ್ಣು ನೀಲಿಯಾಗಿ ಆ ಮಗು ಸುಂದರವಾದ ಗೊಂಬೆಯಂತಿತ್ತು. ಎಲ್ಲ ಅಪ್ಪಂದಿರಂತೆ ಸಂತಸಪಟ್ಟಿದ್ದ ಶ್ರೀಕಾಂತ ಕೂಡ. ಆದರೆ ನಾಮಕರಣಕ್ಕೆಂದು ಹೆಂಡತಿ ಮನೆಗೆ ಹೋದಾಗ ಬಂದಿದ್ದ ಉಷಾಳ ಸ್ನೇಹಿತೆಯೊಬ್ಬಳು ತಮಾಷೆಗಾಗಿ, ಏನೇ ಉಷಾ, ನಂಗೇನೋ ಈ ಮಗು ಬಗ್ಗೆ ಡೌಟು ಅಂದಾಗ ಅನುಮಾನದ ಗುಂಡಿಯಲ್ಲಿ ಬಿದ್ದ ಹಾಗಿತ್ತು ಶ್ರೀಕಾಂತನಿಗೆ. ಅದರ ಮೇಲೆ ಉಷಾ ನಗುವುದನ್ನು ಕಂಡಾಗಲಂತೂ ಮತ್ತೂ ಅನುಮಾನದ ಸುಳಿಯಲ್ಲಿ ಸಿಲುಕಿ ಹುಚ್ಚನಂತಾಗಿದ್ದ. ಹೀಗೆ ದಿನಗಳು ಕಳೆದಿದ್ದವು, ತಿಂಗಳುಗಳು ಕೂಡ ಕಳೆದಿದ್ದವು. ಯಾರಲ್ಲಿಯೂ ಕೂಡ ಹೇಳಲಾರದಂಥ ಆ ವಿಷಯ ಆತನನ್ನು ಸುಡುತ್ತಾ ಇತ್ತು. ದಿನ ಕಳೆದಂತೆ ಶ್ರೀಕಾಂತ ಬದುಕಿನ ಬಗ್ಗೆ ಉತ್ಸಾಹವನ್ನೇ ಕಳೆದುಕೊಂಡಿದ್ದ. ಗೆಳೆಯ ನಾಗೇಶನ ಒತ್ತಾಯದ ಮೇಲೆಗೆ ಮನಃಶಾಸ್ತ್ರಜ್ಞರನ್ನು ಭೇಟಿಯಾಗಿದ್ದ. ಆಗ ಅವರು ಈ ರೀತಿ ಹೇಳಿದ್ದರು, ಕೆಲವೊಮ್ಮೆ ಮಗುವಿನ ಮೂರನೆಯ ತಲೆಮಾರಿನ ಹಿಂದಿನ ಜಾಡು ಹುಡುಕಿದರೆ ಅಂತಹ ಕಣ್ಣು ಅಥವಾ ಯಾವುದೇ ಹೋಲಿಕೆಗಳು ಸಿಗುವ ಸಾಧ್ಯತೆಗಳು ಇರುತ್ತವೆ ಎಂಬುದನ್ನು ಎಳೆ ಎಳೆಯಾಗಿ ಬಿಡಿಸಿ, ಹೀಗೆಲ್ಲ ಸಂಶಯ ಸಲ್ಲದು, ಅದು ಕೂಡ ಇಷ್ಟು ಸಣ್ಣ ಪ್ರಾಯದಲ್ಲಿ ಹೀಗೆಲ್ಲ ಹೆಂಡತಿಯ ಬಗ್ಗೆ ಸಂಶಯ ಮಾಡಬೇಡ ಎಂದು ಆ ವೈದ್ಯರು ಹೇಳಿದಾಗ ಸಮಾಧಾನಗೊಂಡು ಗೆಳೆಯನ ಒಡಗೂಡಿ ಹೆಂಡತಿಯ ಮನೆಗೆ ಓಡಿದ್ದ. ಹೌದು, ಮಗುವನ್ನು ಮಡಿಲಲ್ಲಿಟ್ಟುಕೊಂಡು ಅಲ್ಲೇ ಕುಳಿತಿದ್ದ ನೀಲಿ ಕಣ್ಣಿನ ಹಣ್ಣು ಹಣ್ಣು ಮುದುಕಿಯನ್ನು ಕಂಡು ಉಷಾಳ ಹತ್ತಿರ ವಿಚಾರಿಸಿ ನೋಡಿದ್ದ. ಆಕೆ ತನ್ನ ಅಜ್ಜಿಯ ಅಕ್ಕ ಎಂದು ತಿಳಿಸಿದಾಗ ಶ್ರೀಕಾಂತನ ಅನುಮಾನದ ಸುಳಿ ಹೋಗಿ ಆತನ ಮನಸ್ಸು ಪ್ರಶಾಂತವಾಗಿತ್ತು. ಹೌದು ಬಂಧುಗಳೇ, ಸುಮ್ಮನೆ ಸಂಶಯಗೊಳ್ಳುವುದರ ಬದಲಿಗೆ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿದಾಗ ಆ ಸಂಶಯ ನಿಧಾನವಾಗಿ ಆದರೂ ಕರಗುತ್ತದೆ. ಎಷ್ಟೋ ಬಿರುಕುಗೊಳ್ಳುವಂತಹ ದಾಂಪತ್ಯ ಇದರಿಂದ ಕಡಿಮೆಯಾಗಬಹುದು.
ಸರಿ ಸ್ನೇಹಿತರೆ, ಇಲ್ಲಿಗೆ ಈ ಕಥೆ ಮುಗೀತದೆ. ಹೇಗಿತ್ತು ಕಥೆ? ಕಮೆಂಟ್ ಮಾಡ್ತೀರಲ್ಲ, ಒಂದು ಲೈಕ್ ಕೊಡ್ತೀರಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡಿಸದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿಸ್ಕೊಂಡ್ಬಿಡಿ. ನಾಳೆ ಇನ್ನೊಂದು ಕಥೆಯೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.